ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ನಾನು ಈ ಹಿಂದೆ ಈ ರೀತಿ ತಮ್ನಿಲ್ಲನ್ನು ಹಾಕಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ, ಎಗ್ ಗ್ರೇವಿಯನ್ನು ಈ ರೀತಿ ಮಾಡಬಹುದು ಅಂತೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಉಳಿದಿರೋ ಗೊಜ್ಜಲ್ಲಿ ಅಂದರೆ ಅವತ್ತು ನಾನು ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ನಿಮಗೆ ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ ಎತ್ತಿಟ್ಕೊಂಡಿದ್ದೆ. ಆ ಗ್ರೇವಿಯಲ್ಲಿ ಮತ್ತೆ ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಏನಂತಂದರೆ ಒಂದು ದಿವಸ ಗ್ಯಾಪ್ ಕೊಟ್ಟು ನಾನು ಅದನ್ನು ಮಾಡ್ತಾಯಿದ್ದೀನಿ. ಯಾಕಂತಂದರೆ ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ತುಂಬ ದಿವಸ ಇಟ್ಟು ತಿನ್ನಬಾರ್ದು, ಒಳ್ಳೆಯದಲ್ಲ. ನಾನು ಏನನ್ನೂ ಇಡಲ್ಲ ಫ್ರಿಜ್ಜಲ್ಲಿ ಅಡುಗೆ ಐಟಮ್ಗಳನ್ನು. ಈ ಗ್ರೇವಿ ಮಾಡಿದ್ನಲ್ಲ, ಒಂದು ದಿವಸ ಗ್ಯಾಪ್ ಕೊಟ್ಟು ನಾನು ಮತ್ತೆ ಪುನಃ ಮಾಡ್ತಾಯಿದ್ದೀನಿ ಮಾರನೇ ದಿವಸ. ಬನ್ನಿ, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಫ್ರೆಂಡ್ಸ್, ಮನೇಲಿ ಹೆಣ್ಮಕ್ಳು ಎಷ್ಟು ಅಡುಗೆ ಮಾಡೋಕ್ಕೋದ್ರೂ ಇದೇನಾ ಅದೇನಾ ಅನ್ನೋ ಗಂಡ್ಮಕ್ಳು ತುಂಬ ಇರ್ತಾರೆ. ಆದ್ದರಿಂದ ಸ್ವಲ್ಪ ಅದು ಗ್ರೇವಿ ಚೇಂಜ್ ಆಗಲಿ ಟೇಸ್ಟ್ ಅಂತ ಎರಡು ಐಟಮ್ಗಳನ್ನು ನಾನು ಎಕ್ಸ್ಟ್ರಾ ಹಾಕಿ ಮಾಡಿದ್ದೀನಿ ಇದರಲ್ಲಿ. ಬನ್ನಿ, ನಿಮಗೂ ಕೂಡ ನಾನು ತೋರಿಸ್ಕೊಡ್ತೀನಿ ಏನಂತ ಹೇಳಿಬಿಟ್ಟು. ಈ ಹಿಂದೆ ವಿಡಿಯೋನ ನೋಡದೇ ಇದ್ದರೆ ಆ ಗ್ರೇವಿಯನ್ನು ಮಾಡೋದು ಹೇಗೆ ಅಂತೇಳಿ ದಯವಿಟ್ಟು ಆ ವಿಡಿಯೋ ಹೋಗಿ ನೋಡಿ. ಮೇಲೆ ನಾನು ಆ ರೀತಿ ಪಿಕ್ಚರನ್ನು, ಬರೀ ಖಾಲಿ ಮೊಟ್ಟೆ ಪಿಕ್ಚರನ್ನು ನಾನು ಹಾಕಿದ್ದೀನಿ ನನ್ನ ವಿಡಿಯೋದಲ್ಲಿ. ಅದು ಓಪನ್ ಮಾಡಿದ ತಕ್ಷಣ ಆ ರೀತಿಯಾಗೇ ಕಾಣುತ್ತೆ ನೋಡಿ. ವಿಡಿಯೋಗೆ ಹೋಗೋಣವಾ ಇವಾಗ? ಬನ್ನಿ ಫ್ರೆಂಡ್ಸ್, ಏನು ಗೊತ್ತಾ, ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ ಇಲ್ಲಿ ಹೆಚ್ಚಿರೋದೆಲ್ಲ ತೋರಿಸಿಲ್ಲ, ಡೈರೆಕ್ಟ್ ಒಗ್ಗರಣೆ ಮಾಡುವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ನೋಡಿ, ಗ್ರೇವಿ ಎತ್ತಿಟ್ಕೊಂಡಿದ್ನಲ್ಲ ಆ ಗ್ರೇವಿದು ಯಾವುದೇ ಆಗಲಿ ಫ್ರಿಜ್ಜಲ್ಲಿರೋದನ್ನು ತೆಗೆದ ತಕ್ಷಣ ಬಿಸಿ ಮಾಡಬಾರ್ದು, ಪಾಯ್ಸನ್ ಆಗಿಬಿಡುತ್ತೆ ಫ್ರೆಂಡ್ಸ್. ದಯವಿಟ್ಟು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಅದು ಸ್ವಲ್ಪ ಫುಲ್ಲು ಆರಬೇಕು, ವಾಮ್ ಆಗಬೇಕು ಅದು ಕೋಲ್ಡಿಂದ, ಆನಂತರ ಅಡುಗೆ ಮಾಡಬೇಕು. ನೋಡಿ, ನಾನು ಕ್ಯಾಪ್ಸಿಕಮ್ಮು, ಆನಿಯನ್ನು, ಪೊಟ್ಯಾಟೊ, ಒಂದೇ ಪೊಟ್ಯಾಟೊ ಹಾಕಿದ್ದೀನಿ. ಕ್ಯಾಪ್ಸಿಕಮ್ಮು, ಆನಿಯನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಆ ಗ್ರೇವಿಗೆ ತಕ್ಕಂಗೆ. ಕ್ಯಾಪ್ಸಿಕಮ್ಮು, ಆನಿಯನ್ನು, ಪೊಟ್ಯಾಟೊ ಒಂದು ಮೀಡಿಯಮ್ ಸೈಜ್ ಕಟ್ ಮಾಡಿ. ಆ ಕ್ಯಾಪ್ಸಿಕಮ್ಮು, ಆನಿಯನ್ನು ದಪ್ಪ ದಪ್ಪ ಇರಲಿ, ನಾನು ಹೆಚ್ಚಿದ್ದೀನಲ್ಲ ಆ ರೀತಿಯಾಗಿ. ಅದನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋದು. ಏನಿಲ್ಲ, ಒಗ್ಗರಣೆ ನೋಡಿ, ಒಗ್ಗರಣೆ ಮಾಡ್ಕೊಳ್ಳೋದು. ಅದಕ್ಕೆ ಸಾಸಿವೆ, ಕಡಲೆಬೇಳೆ ಏನೂ ಹಾಕೋದು ಬೇಡ, ಜಸ್ಟ್ ಎಣ್ಣೆ ಕಾಯಿಸೋದು, ಹಾಕ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ನಾನು ಒಗ್ಗರಣೆಗೆ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೇಂಜ್ ಆಗಲಿ ಅನ್ನೋ ಕಾರಣಕ್ಕೆ. ತುಪ್ಪವನ್ನು, ಎಣ್ಣೆ ಜೊತೆ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೇಂಜ್ ಆಗಲಿ ಅಂತ ಒಂದು ಅರ್ಧ ಸ್ಪೂನಷ್ಟೇ, ಜಾಸ್ತಿ ಎಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ ಆವಾಗ. ಎರಡು ಐಟಮ್ ಎಕ್ಸ್ಟ್ರಾ ಅನ್ನಲ್ಲ, ಇದೇನೆ ತುಪ್ಪ ಮತ್ತು ಮೊಸರು. ಈ ಮೊಸರನ್ನ ಏನು ಮಾಡ್ತೀನಿ ಅಂತಂದರೆ ಲಾಸ್ಟಿಗೆ ಈ ರೀತಿ ಕ್ರೀಮ್ ಥರ ಒಂದು ಬೌಲ್ ಫುಲ್ ಹಾಕಬೇಡಿ, ಅರ್ಧ ಬೌಲ್ ತೊಗೊಳ್ಳಿ ಸಾಕು. ಆ ಕ್ರೀಮನ್ನು ಏನು ಮಾಡಿ ಕ್ರೀಮ್ ಥರ ಹಿಂಗೆ ಸ್ಪೂನಲ್ಲಿ ಚೆನ್ನಾಗಿ ಅಲ್ಲಾಡ್ಸಿದ್ರೆ ಕ್ರೀಮ್ ಆಗುತ್ತೆ ಮೊಸರು. ಸಿಮ್ಮಲ್ಲಿ ಇಟ್ಕೊಂಡು ಮೊಸರು ಹಾಕ್ಬೇಕು ಯಾವಾಗಲೂ ಗ್ಯಾಸ್ ಮೇಲೆ. ನೋಡಿ, ಈಗ ಗ್ರೇವಿ ಕೋಲ್ಡ್ ಇರೋದನ್ನು ನಾನು ಹಾಕಿಲ್ಲ. ಕೋಲ್ಡ್ ಇರೋದು ಯಾವತ್ತೂ ತಕ್ಷಣ ಬಿಸಿಗೆ ಹಾಕಬಾರ್ದು, ಪಾಯ್ಸನ್ ಆಗಿಬಿಡುತ್ತೆ. ವಾಮ್ ಆಗಬೇಕದು ನೀಟಾಗಿ. ಅದೇ ಗ್ರೇವಿಯನ್ನು ನಾನು ಅವತ್ತು ತೋರಿಸಿದ್ನಲ್ಲ ಎಗ್ ಗ್ರೇವಿ, ಅದೇ ಗ್ರೇವಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಅವತ್ತು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ.
ಅದು ತುಂಬ ಐಟಮ್ಮೇ ಇಲ್ಲ ಗ್ರೇವಿಯಲ್ಲಿ. ಆನಿಯನ್ ಇದೆ, ಟೊಮ್ಯಾಟೊ ಇದೆ, ಕೊತ್ತಂಬರಿ ಇದೆ, ಸ್ವಲ್ಪ ಹಸಿಮೆಣಸಿದೆ. ಅದಾದ ನಂತರ ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ಉಪ್ಪು, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಅರಿಶಿನ ಇಷ್ಟನ್ನು ಹಾಕ್ಕೊಂಡಿದ್ದೀವಿ. ಒಗ್ಗರಣೆಗೆ ಸ್ಪೈಸಸ್ಗಳನ್ನು ಹಾಕ್ಕೊಂಡಿದ್ವಿ ನಾವು ಆ ಗ್ರೇವಿಯನ್ನು. ಶಾರ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಿಸಿ ಅಂದರೆ ಮೀಡಿಯಮ್ ಸಿಮ್ಮಲ್ಲಿ ನಾವು ಚೆನ್ನಾಗಿ ಬಿಸಿ ಮಾಡಿದ್ವಿ. ಅದಾದ ನಂತರ ಕ್ರೀಮನ್ನು ಮೊಸರು ಹಾಕ್ತೀವಲ್ವ, ಅದನ್ನು ಯಾವಾಗಲೂ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಹಾಕಬೇಕು ನಾವು. ಗ್ರೇವಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿತ್ತು ನೋಡಿ. ಮೊಸರು ಹಾಕ್ತೀವಲ್ಲ, ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ. ಜಾಸ್ತಿ ಮೊಸರು ಹಾಕ್ಬಾರ್ದು, ಬರೀ ಹಾಫ್ ಕಪ್ಪು. ನಿಮ್ಮ ಎದುರಿಗೇನೆ ಡಂಪ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಗ್ರೇವಿ ರೆಡಿ ಇನ್ಸ್ಟೆಂಟಾಗಿ. ಅವತ್ತು ಗ್ರೇವಿ ಮಾಡಿಟ್ಕೊಂಡಿದ್ದಕ್ಕೆ ಇವತ್ತು ರೆಡಿ ಆಯಿತು ಬೇಗ ಫ್ರೆಂಡ್ಸ್. ಚೆನ್ನಾಗಿದೆ ಅಂತ ಭಾವಿಸ್ತೀನಿ, ನೀವು ಮಾಡ್ಕೊತೀನಿ. ಚೆನ್ನಾಗಿದೆ, ಅದು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನೀವು ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಚಪಾತಿಗೆ, ರೈಸಿಗೆ, ಬಿಸಿ ಬಿಸಿ ರೈಸಿಗೂ ಚೆನ್ನಾಗಿರುತ್ತೆ, ಚಪಾತಿಗೆ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಗ್ರೇವಿ. ಯಾರಾದರೂ ಇಬ್ಬರೇ ಇದ್ದರೆ ಮನೆಯಲ್ಲಿ ತಕ್ಷಣ ಗ್ರೇವಿ ಒಂದು 2 ಡೇಸಿಗೆ 3 ಡೇಸಿಗೆ ಆಗಂಗೆ ನೀಟಾಗಿ ಮುಚ್ಚಿಡಬೇಕಷ್ಟೇ. ಫ್ರಿಜ್ಜಲ್ಲಿ ಯಾವುದೇ ಐಟಮ್ ಆಗಲಿ ನೀಟಾಗಿ ಮುಚ್ಚಿಡಬೇಕು. ಇಷ್ಟು ನಿಮ್ಮ ಒಳ್ಳೆಯ ಸಮಯವನ್ನು ಕೊಟ್ಟು ನನ್ನ ವಿಡಿಯೋವನ್ನು ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಸುಮಾರು ಅಡುಗೆ ವಿಡಿಯೋಗಳನ್ನು ಹಾಕಿದ್ದೀನಿ, ಬ್ಯೂಟಿ ಟಿಪ್ಸನ್ನು ಹಾಕಿದ್ದೀನಿ, ಓದೋದ್ರ ಬಗ್ಗೆ ಹಾಕಿದ್ದೀನಿ. ಯಾವುದು ನಿಮಗೆ ಯೂಸ್ ಆಗುತ್ತೆ ಅದನ್ನು ನೋಡಿ ಉಪಯೋಗವನ್ನು ಪಡ್ಕೊಳ್ಳಿ. Thank you so much.